Super.
Super, thank you ಚಿನ್ನ. ನನ್ ಚಿನ್ನ ಮಾಡಿದ್ದಾರೆ ನೋಡ. ಓ, ಯೂಟ್ಯೂಬರ್ ರಾಣಿಯಪ್ಪ ಈಗ. ಅದಕ್ಕೆ ವೆರೈಟಿ ವೆರೈಟಿ ಸಿಗುತ್ತೆ ಈಗ ನನಗೆ ತಿಂಡಿ ಎಲ್ಲ, ಊಟ ಎಲ್ಲ ವೆರೈಟಿ ವೆರೈಟಿ. ಓ, ಅದೇ ಹೇಳ್ತಾ ಇದ್ದೀನಿ, ಊಟ ವೆರೈಟಿ ವೆರೈಟಿ, ತಿಂಡಿ ವೆರೈಟಿ ವೆರೈಟಿ. ಅದೇ ಈಗ ಅನಿಸ್ತೈತೆ ನಾನು ಪುಣ್ಯ ಮಾಡಿದ್ದೀನಿ ಅಂತ.
ಫಸ್ಟ್ ನಾನು ಆಲೂಗೆಡ್ಡೆನ ಬೇಯಿಸೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಆಲೂಗೆಡ್ಡೆನ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಇಟ್ಟೆ. ಅದಾದಮೇಲೆ ಹಾಗೆ ನಾನು ರೆಡ್ ಮೆಣಸಿನ್ಕಾಯಿ ಅಂದರೆ ಬಾಡಿಗೆ ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಕೂಡ ಸ್ವಲ್ಪ ನೆನೆಯಾಕಿಟ್ಟೆ. ಯಾಕಂದರೆ ಖಾರ ಮಾಡ್ಕೋಬೇಕಲ್ವ ಅದಕ್ಕೆ. ಹಾಗಾಗಿ ಅಷ್ಟರಲ್ಲಿ ಆಲೂಗೆಡ್ಡೆ ಕೂಡ ಬೇಯಿತು. ಸೊ ನಾನು ಆಲೂಗೆಡ್ಡೆ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡೆ. ಸೊ ಆಲೂಗೆಡ್ಡೆ ಎಷ್ಟು ಚೆನ್ನಾಗಿ ಬೆಂದಿತ್ತಂದರೆ ನಾನು ಅಂದ್ಕೊಂಡೆ ಕೆಲವೊಂದು ಸಲ ನಾವು ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ ಒಂದು ಬೆಂದಿರುತ್ತೆ, ಇನ್ನೊಂದು ಬೆಂದೇ ಇರಲ್ಲ. ಹಾಗಾಗಿ ಈ ಆಲೂಗೆಡ್ಡೆ ಅಂತೂ ತುಂಬ ಚೆನ್ನಾಗಿ ಬೆಂದಿತ್ತು. ನಾನು ಒಂದು ವಿಷಲ ಎರಡು ವಿಷಲ ಹಾಕಿದ್ದೆ ಅಂತ ಅನ್ಕೋತೀನಿ. ಅಷ್ಟಕ್ಕೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಯಿತು. ನಾನು ಅಂದ್ಕೊಂಡೆ ಓಕೆ ಆಲೂಗೆಡ್ಡೆ ಪಲ್ಯ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಸ್ಮ್ಯಾಶ್ ಆಗಿದೆ ನೀಟಾಗಿ ಅಂತ ಹೇಳ್ಕೊಂಡೆ. ಅದಾದಮೇಲೆ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೊಂದು ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಮತ್ತು ನೆನೆಸಿಟ್ಕೊಂಡಿರ್ತೀವಲ್ವ ಬಾಡಿಗೆ ಮೆಣಸಿನ್ಕಾಯಿ, ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಸೊ ನೋಡಿ, ಬಾಡಿಗೆ ಮೆಣಸಿನ್ಕಾಯಿ ನೀಟಾಗಿ ನೆಂದರೆ ಅದು ಒಳ್ಳೆಯದು. ನಾವು ಬಿಸಿ ನೀರಲ್ಲಿ ನೆನೆಸಿದ್ರೆ ಅದು ಸ್ವಲ್ಪ ಬೇಗ ನೆನೆಯುತ್ತೆ. ನೀವು ಮಾಡೋದು ತುಂಬ ಲೇಟ್ ಅಂತ ಅನಿಸಿದ್ರೆ ಬೇಕಾದರೆ ನೀವು ತಣ್ಣೀರಲ್ಲೇ ನೆನೆಸ್ಬೋದು, ಬಟ್ ಬಿಸಿ ನೀರಲ್ಲಿ ನೆನೆಸಿದ್ರೆ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ಹುರಿಗಡಲೆ ಹಾಕ್ಕೊಂಡೆ. ಮತ್ತು ಹುರಿಗಡಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಗಟ್ಟಿ ಬೇಕು, ಸ್ವಲ್ಪ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಂದು ನಿಂಬೆಹಣ್ಣಿಗಿಂತ ಚಿಕ್ಕದೇ ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿರೋದು. ಅದಕ್ಕೆ ಮತ್ತೆ ಸ್ವಲ್ಪ ಉಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ ನಾನು. ಸೊ ನೋಡಿ, ಖಾರ ರುಬ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಖಾರ ಕೂಡ ನೀಟಾಗಿ ರುಬ್ಕೊಂತು. ಮತ್ತು ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿರುತ್ತೆ. ನಾನು ಅಂದ್ಕೊಂಡೆ ಮಸಾಲೆ ದೋಸೆ ಇವತ್ತು ಚೆನ್ನಾಗಿ ಬರ್ಬೋದೇನೋ ಅಂತ. ಆ್ಯಕ್ಚುಲಿ ನಾನು ಮಸಾಲೆ ದೋಸೆ ಮಾಡ್ತಾ ಇರೋದು ಫಸ್ಟ್ ಟೈಮ್ ಇಲ್ಲ, ಸೆಕೆಂಡ್ ಟೈಮ್ ಅನ್ಕೋತೀನಿ ಇದು. ಅದಾದಮೇಲೆ ನಾನು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸಾಸಿವೆ, ಆಯಿಲು ಮತ್ತು ಕರಿಬೇವಿನ ಸೊಪ್ಪನ್ನ ಒಂದು ಬಾಣಲಿಗೆ ಹಾಕ್ಕೊಂಡೆ. ಮತ್ತು ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೋಬೋದು. ನಾನು ಬರೀ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ ಅಷ್ಟೇ. ಅದನ್ನು ಸ್ವಲ್ಪ ಉದ್ದಿನಬೇಳೆ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಬಿಟ್ಟು ಅದಾದಮೇಲೆ ನಾವೇನೇನು ಕಟ್ ಮಾಡ್ಕೊಂಡಿರ್ತೀವಿ, ಸ್ವಲ್ಪ ಮೆಣಸಿನ್ಕಾಯಿ. ನಾನು ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಂಡಿದ್ದೀನಿ, ನಿಮ್ಗೆ ತುಂಬ ಖಾರ ಬೇಕಂತಂದರೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಆ್ಯಕ್ಚುಲಿ ನಾನು ಪಲ್ಯ ಜಾಸ್ತಿನೇ ಮಾಡಿದ್ದೆ, ಬಟ್ ಮೆಣಸಿನ್ಕಾಯಿ ಮಾತ್ರ ಕಮ್ಮಿ ಹಾಕ್ಕೊಂಡಿದ್ದೀನಿ, ನನ್ನ ಮಗ ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಆನಿಯನ್ನು, ಈರುಳ್ಳಿನೂ ಕೂಡ ಅಷ್ಟೇ ನಾನು ತುಂಬಾ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಪಲ್ಯನಂತೂ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೆ, ಯಾಕಂದರೆ ನನಗೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆ ಕೂಡ ಬರೀ ಮಸಾಲೆ ದೋಸೆಗೆ ಅಲ್ದಲೇ ಕೂಡ ದೋಸೆ ಕೂಡ ಹಾಗೆ ತಿನ್ಬೋದಲ್ವ ಅಂತ ಅಂದ್ಬಿಟ್ಟು. ಆನಿಯನ್ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಆಯಿಲ್ನಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ನಾನು ಅದಕ್ಕೆ ಅರಿಶಿನ ಹಾಕೋತಾ ಇದ್ದೀನಿ. ಅರಿಶಿನ ಹಾಕೊಳ್ಳೋದ್ರಿಂದ ಬೇಗ ಈರುಳ್ಳಿ ಮಾಗುತ್ತೆ, ಅಂದರೆ ಬೇಗ ಫ್ರೈ ಆಗುತ್ತೆ ಅಂತ ಅಂದ್ಬಿಟ್ಟು ಅರಿಶಿನ ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಂಡೆ, ಅರಿಶಿನ ಎಲ್ಲ ಮಿಕ್ಸ್ ಮಾಡಿಕೊಂಡು.
ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಸ್ಮ್ಯಾಶ್ ಮಾಡ್ಕೊಂಡಿರೋ ಆಲೂಗೆಡ್ಡೆನ ಹಾಕ್ಕೊಂಡು ಜಸ್ಟ್ ಒಂದು ಸ್ವಲ್ಪ ಹೊತ್ತಷ್ಟೇ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಏನು ಉರಿನಲ್ಲಿ ಮಿಕ್ಸ್ ಮಾಡ್ಕೋಬಾರ್ದು ಇದನ್ನ. ಅದಾದ್ಮೇಲೆ ಸ್ವಲ್ಪ ನಾನು ಉಪ್ಪು ಹಾಕಿದ್ದೆ, ಆದ್ರೂ ನನಗೆ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಉಪ್ಪು ಹಾಕೊಂಡು ಎಲ್ಲದನ್ನು ಕೂಡ ನೀಟಾಗಿ ಅಂದ್ರೆ ಮಿಕ್ಸ್ ಮಾಡಿಕೊಂಡೆ ಅದ್ರ ಈರುಳ್ಳಿ ಎಲ್ಲದ್ರ ಜೊತೆ. ತುಂಬ ಹೊತ್ತು ಮಿಕ್ಸ್ ಮಾಡೋ ಅವಶ್ಯಕತೆ ಏನಿಲ್ಲ, ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಎಲ್ಲದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡೆ. ಜಸ್ಟ್ ಈ ಥರ ಎಲ್ಲದೂ ಕಲರ್ ಅಂದರೆ ಅರಿಶಿನ ಆದರೆ ಸಾಕು, ಆಲೂಗೆಡ್ಡೆ ಸ್ಮ್ಯಾಶ್ ಆಗಿರೋದೆಲ್ಲ. ಜಾಸ್ತಿ ಹೊತ್ತು ಇದನ್ನು ಬೇಯಿಸೋ ಅವಶ್ಯಕತೆ ಏನಿಲ್ಲ. ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಸರಿ ಅಂದ್ಬಿಟ್ಟು ನೆಕ್ಸ್ಟ್ ದೋಸೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ದೋಸೆಗೆ ಹೆಂಚಿಗೆ ಆಲ್ರೆಡಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ ಹೆಂಚನ್ನ ಸ್ಟವ್ ಮೇಲೆ. ಸರಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನನಗಂತೂ ಬಾಯಲ್ಲಿ ನೀರು ಬರ್ತಾಯಿತ್ತು. ನಾನು ಮತ್ತೆ ಇನ್ನೊಮ್ಮೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ಕೋತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಬಂದಿತ್ತು. ಮೇ ಬಿ ನಾನು ಮಸಾಲೆ ದೋಸೆ ಮಾಡಿರೋದು ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ಅಷ್ಟೇ. ಬಟ್ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಹಾಗೆ ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಅಂದರೆ ಈಸಿಯಾದ ರೆಸಿಪಿ ಇದು. ಈಸಿ ಅನ್ನೋದಕ್ಕಿಂತ ಈಸಿ ವೇನಲ್ಲಿ ಮಾಡಿರೋ ರೆಸಿಪಿ ಇದು. ಹಾಗಾಗಿ ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಫಸ್ಟ್ ದೋಸೆ ಅಲ್ವಾ, ಸ್ವಲ್ಪ ಹೇಗೆ ಬರುತ್ತೋ ಏನೋ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಸ್ವಲ್ಪ ಆಯಿಲ್ನ ಜಾಸ್ತಿನೇ ಹಾಕೋತಾ ಇದ್ದೀನಿ.
ಅದಕ್ಕೆ ನಾನು ಆಯಿಲ್ ಹಾಕೋತಾ ಇದ್ದೀನಿ.
ಒಂದ್ 2-3 ಸ್ಪೂನ್ ಅಂತೂ ಹಾಕಿದ್ದೀನಿ ಅಂತ ಅನ್ಕೋತೀನಿ. ಬಟ್ ಅದಾದ್ಮೇಲೆ ಬೇರೆ ದೋಸೆಗಳಿಗೆಲ್ಲ ಇಷ್ಟೊಂದೆಲ್ಲ ಹಾಕಿಲ್ಲ, ಹಾಕಿದ್ದೀನಿ ಅನ್ಕೋತೀನಿ ಒಂದ್ 2 ಸ್ಪೂನಷ್ಟು. ಆಯಿಲೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕೆಂಪು ಚಟ್ನಿ ಅರ್ದಿಟ್ಕೊಂಡಿರ್ತೀವಲ್ವ, ಅದನ್ನು ಅದ್ರ ಮೇಲೆ ಟ್ಯಾಪ್ ಮಾಡಬೇಕು ಎಲ್ಲ ನೀಟಾಗಿ. ನಾನು ಟ್ಯಾಪ್ ಮಾಡಬೇಕಾದ್ರೆ ಓಕೆ, ನನಗೆ ದೋಸೆ ಹಾಕಿ ಎಲ್ಲ ಚೆನ್ನಾಗಿ ಬಂದಮೇಲೆ ನನಗೆ ಫೀಲ್ ಆಯಿತು, ಓಕೆ ಚೆನ್ನಾಗಿ ಬರ್ತಿದೆ ಏನೋ ಅಂತ ಅಂದ್ಬಿಟ್ಟು. ಆಮೇಲೆ ಕಲರ್ ಕೂಡ ಬರಬೇಕಲ್ವ ದೋಸೆ, ಆವಾಗಲೇ ಮಸಾಲೆ ದೋಸೆ ಅಂತ ಫೀಲ್ ಆಗೋದು. ನಾನು ಅಂದ್ಕೊಂಡೆ ಹೇಗೆ ಬರುತ್ತೋ ಏನೋ ಅಂತ ಅಂದ್ಬಿಟ್ಟು. ಬಟ್ ಸೀರಿಯಸ್ಲಿ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ವೀಡಿಯೋಗಂತಲೇ ನಾನು ಇಷ್ಟೊಂದು ಹಾಕಿದ್ದೀನಿ ಅಂತ ಅನ್ಕೋತೀನಿ. ಆಲೂಗೆಡ್ಡೆ ಪಲ್ಯನ ಇಲ್ಲ ಹಾಕಿರ್ತೀನಿ. ಬಟ್ ಏನಂದರೆ ನಾನು ಇವಾಗ ಈ ಥರ ಎತ್ತುತ್ತೀನಲ್ವ ದೋಸೆ ಎದ್ದು ಎಳ್ಬೇಕಾದ್ರೆ, ನಾನು ಯಾವ ಕಡೆಯಿಂದ ಯಾವ ಕಡೆಗೆ ಟರ್ನ್ ಮಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ವೀಡಿಯೋ ಮಾಡ್ತಾ ಇದ್ನಲ್ವ, ಹಾಗಾಗಿ ವೀಡಿಯೋ ಇಲ್ಲ, ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಾ ಇದ್ರು ಅನ್ಸುತ್ತೆ. ಈ ಕಡೆಯಿಂದ ಟರ್ನ್ ಮಾಡೋಕೆ ಹೋದೆ, ಅದು ನೀಟಾಗಿ ಕೂರ್ಲಿಲ್ಲ. ಸರಿ ಅಂದ್ಬಿಟ್ಟು ಮತ್ತೆ ಓಪನ್ ಮಾಡ್ಬಿಟ್ಟು ಈ ಕಡೆಯಿಂದ ಟರ್ನ್ ಮಾಡಿದೆ. ಸೊ ಆವಾಗ ಸ್ವಲ್ಪ ನೀಟಾಗಿ ಕೂರ್ತು. ಬಟ್ ದೋಸೆ ಕೂಡ ಚೆನ್ನಾಗೇ ಬಂದಿತ್ತು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇವತ್ತು ಮಾಡಿದ ಮಸಾಲೆ ದೋಸೆ ಅಂತೂ ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ಫಸ್ಟ್ ನಾನು ಹಾಕ್ಕೊಂಡೋಗಿ ಕೊಟ್ಟಿದ್ದೆ ನನ್ನ ಹಸ್ಬೆಂಡ್ಗೆ ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಅವರಂತೂ ಫುಲ್ ಖುಷಿ ಆಗ್ಬಿಟ್ರು, ಮಸಾಲೆ ದೋಸೆ ಮಾಡಿದ್ದಾರೆ ಅಂತ ನಮ್ಮ ಅಪ್ಪನಿಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ರು. ನಮ್ಮ ಅಪ್ಪನಿಗೆ ನೀವು ನಿಮಗೂ ತಂದ್ಕೊಡ್ಲಾ ಅಪ್ಪ ಅಂತ ಕೇಳ್ತಾ ಇದ್ರು. ನಮ್ಮಪ್ಪ ಬೇಡ ಕಣ್ರಪ್ಪ, ನೀವೇ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇತ್ತು. ಒಂದು ಕಾಮಿಡಿ ಏನಂದರೆ, ನನ್ನ ಹಸ್ಬೆಂಡ್ ಮಸಾಲೆ ದೋಸೆ ಟೇಸ್ಟ್ ಮಾಡು, ಮುರ್ಕೊಂಡು ತಿನ್ನು, ವೀಡಿಯೋ ಮಾಡ್ತೀನಿ ಅಂದರೆ ಎಲ್ಲಿ ಮಸಾಲೆ ಇರಲ್ವೋ ಅಲ್ಲಿ ಮಾತ್ರ ಮುರಿತಾ ಇದ್ದಾರೆ. ನಾನು ಅಯ್ಯೋ ಮಸಾಲೆ ಇರೋ ಕಡೆ ಮುರಿ ಮರೆಯ, ಅದು ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಮತ್ತೆ ಹೋಗ್ಬಿಟ್ಟು ಮಿಡಲ್ನಲ್ಲಿ ಮುರಿದು ತೋರಿಸಿದ್ರು.
ಮತ್ತೆ ಅದಾದಮೇಲೆ ಇನ್ನೊಂದು ದೋಸೆ ಮಾಡ್ಕೊಂಡು ಹೋಗಿ ಕೊಟ್ಟೆ. ಇನ್ನೊಂದು ದೋಸೆ ಬೇಕು ಅಂತ ಹೇಳ್ತಾ ಇದ್ರು. ಇನ್ನೊಂದು ದೋಸೆ ಕೂಡ ಅದೇ ಥರ, ಮತ್ತೆ ಅದಕ್ಕಿಂತ ಚೆನ್ನಾಗಿ ಬಂತು ದೋಸೆ. ನನಗಂತೂ ತುಂಬ ಇಷ್ಟ ಆಯಿತು. ಫಸ್ಟ್ ದೋಸೆಗಿಂತ ಸೆಕೆಂಡ್ ದೋಸೆ ಇನ್ನೂ ಕಲರಾಗಿ ಬಂದಿತ್ತು. ಹಾಗಾಗಿ ಸ್ವಲ್ಪ ಹಾಕಕ್ಕೆ ಹೋಗಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ, ಆ ಥರ ಆಗೋಯ್ತು, ಬಿದ್ದೋಯ್ತು ಕೆಳಗಡೆ. ಅದಾದರೂ ಬಟ್ ನನ್ನ ಹಸ್ಬೆಂಡ್ ಆ ಥರ ಏನೂ ಅಹಂಕಾರ ಆ ಥರ ಎಲ್ಲ ಏನೂ ಪಡಲ್ಲ. ಹೇಗಿದೆ ಟೇಸ್ಟು ಅಂದರೆ ಸೂಪರಾಗಿದೆ ಚಿನ್ನ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಸ್ಟಾರ್ಟ್ ಆಯಿತು. ಮತ್ತೆ ನನ್ನ ತಂಗಿಗೆ ಕಾಲ್ ಮಾಡಿಬಿಟ್ಟು, ನೋಡು ನಿಮ್ಮಕ್ಕ ಮಸಾಲೆ ದೋಸೆ ಮಾಡಿದ್ದಾರೆ ಬಾ ರಾತ್ರಿಗೆ ಅಂತ. ಪಾಪ ಅವಳು ಆಫೀಸ್ಗೆ ಹೋಗ್ತಾ ಇದ್ಲೇನೋ ಅನಿಸುತ್ತೆ ಬಸ್ನಲ್ಲಿ. ಅವಳಿಗೆ ಫೋನ್ ಮಾಡ್ಬಿಟ್ಟು ಬೇರೆ ತಲೆ ತಿಂತಾಯಿದ್ರು.
ಈಗ ನನಗೆ ತಿಂಡಿ ಎಲ್ಲ ಊಟ ಎಲ್ಲ ವೆರೈಟಿ ವೆರೈಟಿ. ಓ ಅದೇ ಹೇಳ್ತಾ ಇದ್ದೀನಿ, ಊಟ ವೆರೈಟಿ ವೆರೈಟಿ, ತಿಂಡಿ ವೆರೈಟಿ ವೆರೈಟಿ. ಅದೇ ಈಗ ಅನಿಸ್ತೈತೆ ನಾನು ಪುಣ್ಯ ಮಾಡಿದ್ದೀನೇನೋ ಅಂತ. ಈಗ ಅನಿಸ್ತೈತೆ ನನಗೆ ಪುಣ್ಯ ಮಾಡಿದ್ದೀನೇನೋ ಅಂತ. ಮುಂಚೆ ಅನಿಸ್ತಿರ್ಲಿಲ್ಲ. ಸ್ಟಾರ್ಟಿಂಗು ಅನಿಸ್ತಿರ್ಲಿಲ್ಲ. ಹಾ, ಈಗ ಈಗ ಓ ಪುಣ್ಯ ಮಾಡ್ಬಿಟ್ಟಲ್ಲಪ್ಪ ಅಂತ ಅನಿಸ್ತೈತೆ.
ಮತ್ತೆ ಇನ್ನೂ ಎರಡು ದೋಸೆ ಹಾಕ್ತೆ, ಅದು ಕೂಡ ತುಂಬ ಚೆನ್ನಾಗಿ ಬಂತು. ಈ ಎರಡು ದೋಸೆ ನನಗೆ ಬಟ್ ಎಷ್ಟೊಂದು ಟೇಸ್ಟಿಯಾಗಿತ್ತು ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತಾ ಅಂತ. ನೀವು ಕೂಡ ಮಾಡ್ಕೊಂಡು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ.